ಈ ನನ್ನ ಮಗ ಅನ್ನಿಸ್ಕೊಂಡಿರೋನು ಎಲ್ಲಿಗೆ ಹೋದ್ನೋ ಏನೋ ಬುಸ್ ಬುಸ್ನಾಗ. ಹಾ ಅಲ್ಲ, ಅಮ್ಮಗೆ ಚೆನ್ನಾಗಿಲ್ವಲ್ಲ, ಒಂದಿಟ್ಟು ದುಡ್ಡು ಪಡ್ಡು ತಾಂಡು ಎಲ್ಗನ ಹೋಗಿ ಪಂಡಿತರ ತಕ ಯಾರ ತಕನ ಕರ್ಕೊಂಡೋಗಿ ತೋರ್ಸ್ಕೊಂಬರೋಣ ಅಮ್ಮಂಗೆ ಇಲ್ಲ. ಹಾ ಎಲ್ಲಿಗೆ ಹೋದ್ನೋ ಏನೋ. ಲೇ ನಾಗ, ಎಲ್ಲಿಗೆಲ್ಲ ಹೋಗಿದ್ದೆ? ಹಾ
ಯಾಕಮ್ಮ, ಯಾಕೆ ಏನಾತು? ಉಂಡಿಲ್ವಿ ಇನ್ನಾನ?
ಹಾ ಉಂಡೆ ಆಲೇನೆ, ತಂಗಳ ಮುದ್ದೆ ತಂದಿಕ್ಕಿಲ್ಲಲ್ಲಪ್ಪ ನಿನ್ನ ಹೆಂಡ್ತಿ. ಹಾ ಗಂಟ್ಲಾಗೆ ನುಂಗಕ್ಕಾಗ್ತಿರ್ಲಿಲ್ಲ, ಹಂಗಾಗಿತ್ತು ತಂಗಳ ಮುದ್ದೆ. ಹಾ ಹಂಗು ಇನ್ನೇನ್ ಮಾಡೋದು, ಒಟ್ಟಸ್ತಿತ್ತಲ್ಲ ಅದನ್ನೇ ಉಂಡೆ. ನಿನ್ನ ಹೆಂಡ್ತಿ ಬಿಸಿ ಮುದ್ದೆ ಮಾಡಿಕ್ಕು ಅಂತಂದ್ರೆ ಹಸಿಟ್ಟಿಲ್ಲ, ಹಸಿಟ್ಟು ಹಾಕ್ಸ್ಕೊಂಬರಕ್ಕೆ ಹೋಗ್ಯವನೇ ನನ್ನ ಗಂಡ ಅಂತ ಹೇಳಿಳು. ಯಾವಾಗ ಹಸಿಟ್ಟು ತಂದಿಕ್ಕಿದೆ? ನಾನು ನೋಡ್ಲೇ ಇಲ್ಲ.
ಆವಾಗ್ಲೇ ತಂದಿಕ್ತೆ ಕಣಮ್ಮ, ಆವಾಗ್ಲೇ ಬಂದಿದ್ದೆ, ಹಸಿಟ್ಟು ತಕೊಂಬಂದಿದ್ದೆ. ನೀನ್ ಎಲ್ಗ್ ಹೋಗಿದ್ದೆ ಅವಾಗ?
ಅವಾಗ್ಲೇ ಬಂದಿದ್ದ, ನಾನಿರ್ಲಿಲ್ಲ ಬಿಡು, ಒಂದ ಮಾಡಕ್ ಹೋಗಿದ್ದೆ. ಅಲ್ಲ, ಅಮ್ಮ ಚೆನ್ನಾಗಿಲ್ವಲ್ಲ, ಎಲ್ಗಾನ ಕರ್ಕೊಂಡೋಗಿ ತೋರ್ಸೋಣ ಅಂಬೋದು ಒಂದ್ ಈಟು ಇಲ್ವಲ್ಲ ನಿನಗೆ? ಹಾ ಮದ್ವೆ ಆದಾಗಿಂದನ ಅಮ್ಮಯ್ಯನ ಮರ್ತೇ ಬಿಟ್ಟಿದ್ಯಲ್ಲ ನಾಗ. ಹಾ
ನಾನ್ ಯಾಕಮ್ಮ ಮರಿಯನ? ಹಾ ಬಾ ಹೋಗೋಣ, ಪಂಡಿತ ತಕ್ಕೆ ಕರ್ಕೊಂಡು ಹೋಗ್ತೀನಿ. ಯಾತಾದ್ರೂ ಔಷಧಿ ಕೊಡ್ತಾರೆ, ಸೊಂಟ ನೋವು ಮಂಡಿ ನೋವುನು ಔಷಧಿ ಹಚ್ಕೊಂಡ್ರೆ ವಾಸಿ ಆಗುತ್ತೆ. ಬಾ ಹೋಗೋಣ.
ಹೆಂಗ ಈಗ್ಲಾದ್ರೂ ನಿನಗೆ ಅಮ್ಮಯ್ಯನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತಲ್ಲ. ಹಾ ಸರಿ ನಡಿ.
ಬಾರಮ್ಮ ಹೋಗೋಣ, ಬಾ ಕರ್ಕೊಂಡು ಹೋಗ್ತೀನಿ ಕೈ ಹಿಡ್ಕೊಂಡು.
ಹ್ಞೂ, ಕಣ್ಣಿ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋದ್ರೆ ನೀ ಬರಕ್ಕಾಗದು. ಹ್ಞೂ, ಇಲ್ಲಾಂದ್ರೆ ಜಾಸ್ತಿ ದೂರ ನಡಿಯಕ್ಕಾಗಲ್ಲ, ಬಿದ್ದು ಬಿಡ್ತೀನಿ. ಅದ್ ಸರಿ, ಇಂತಾಗೆ ದುಡ್ಡು ಐತಾ ಪಂಡಿತರು ಕೊಡಕ್ಕೆ? ಹಾ
ದುಡ್ಡ ನಂತಾಗಿ ಇಲ್ಲ ಕಣಮ್ಮ, ನಿಂತಾಗಿಲ್ವೇ?
ನಂತಾಗ ದುಡ್ಡಿದ್ರೆ ನಿನ್ನೆ ಯಾಕೋ ಕೇಳ್ತಿದ್ದೆ ದುಡ್ಡು ಐತಾ ಅಂತನ, ಕರ್ಕೊಂಡ್ ನಡಿಯಪ್ಪ ಅಂತ ಹೇಳಿ ಹೋಗ್ತಿದ್ದೆ. ಹಾ ನಂತಾಗೂ ದುಡ್ಡಿಲ್ಲ ಕಣೋ. ಅಲ್ಲ ಕಣಲ್ಲ, ಗಂಡ್ಸಾಗಿ ನೀನು ಜಾಬ್ನಾಗೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಆದ್ರೂ ಇಚ್ಛೆ ಹೋದ್ ಬೇಡವಾ? ಹಾ
ಇತ್ತು ಕಣಮ್ಮ ನೆನ್ನೆ ಸಹ ಆ ಹೋಗಿ ಒಂದಿಷ್ಟು ಹೋಗಿ ಎಣ್ಣೆ ಹಾಕ್ಕೊಂಬಂದೆ. ಹಾ ಅದಕ್ಕೆ ಇವಾಗ ಇಲ್ಲ. ಈಗ ಏನಕ್ಕಾದ್ರೂ ದುಡ್ಡು ಬೇಕು ಅಂತಂದ್ರು ನನ್ನ ಹೆಂಡ್ತಿನೇ ಕೇಳಬೇಕು.
ಥು, ನಿನ್ ಮಕ್ಕೊಟ್ಟಿ ಹೆಸ್ರಯ್ಯ. ಹಾ ಹೆಂಡ್ತಿ ಕೂಲಿ ಹೋಗಿ ಬರ್ತಾಳಲ್ಲ, ಅವಳದೆಲ್ಲ ದುಡ್ಡ ನೀನಾದ್ರೂ ಇಸ್ಕೊಂಡಿಕ್ಕೆ ಮಕ್ಕಾಗಲ್ವೇ? ಹಾ ನೋಡು, ಕೂಲಿ ದುಡ್ಡ ನಾನು ಹೋಗಿ ಇಸ್ಕೊಂಡಿದ್ದೆ. ಇಸ್ಕೊಂಡು ಹೋಗಿ ಹೋಟ್ಲಕ್ಕಾದ್ರೂ ಚಿಂಬನ ಅಂತ ಹೇಳಿ ಹೋಗಿದ್ದೆ. ಅಲ್ಗೂ ಅಟ್ಕಾಯಿಸ್ಕೊಂಡ್ ಬಂದು ಆ ನನಗಿಂತ ಪರಿಸ್ಥಿತಿ ಬಂದು ತಂದ್ಲು ನೀನ್ ಹೆಂಡ್ತಿ. ಹಾ ನೀನು ಗಂಡ, ನಿನಗೆ ಅಧಿಕಾರ ಐತೆ ಕಣ್ಲ, ಅವಳ್ತಾಗೆ ದುಡ್ಡು ಇಸ್ಕಮಕ್ಕಿ ಚೋಳಿ ಇಸ್ಕ. ಹಾ
ಸರಿ ಇರು, ಈಗಲೇ ಕೇಳ್ತೀನಿ ಅವಳನ್ನ. ಹಾ ಕೂಲಿ ದುಡ್ಡು ಕೊಡು ಅಂತಾನ.
ಈಗ ಬೇಡ, ಈಗೇನಾದ್ರೂ ರೇಗಾಡಿರೆ ಆ ಪಂಡಿತರ ತಕ ಕರ್ಕೊಂಡು ಹೋಗಕ್ಕೆ ಹತ್ತು ರೂಪಾಯಿನೂ ಕೊಡಲ್ಲ ಅವಳು. ಈಗ ಸದ್ಯಕ್ಕೆ ಅಮ್ಮಯ್ಯನ ಪಂಡಿತರ ತಕ ಕರ್ಕೊಂಡು ಹೋಗ್ಬೇಕು, ಒಂದ್ ಹತ್ತು ರೂಪಾಯಿ ದುಡ್ಡು ಇದ್ರೆ ಕೊಡು ಅಂತ ಹೇಳಿ ಒಳ್ಳೆ ಮಾತನ್ನ ಕೇಳಿ ಇಸ್ಕ. ಹಾ ಕೊಡ್ತಾಳೆ. ಈಗೇನು ಗುದ್ದಾಡಕ್ ಹೋಗ್ಬೇಡ, ಮೊದ್ಲು ನಾನ್ ಚೆನ್ನಾಗಾಗ್ಬೇಕು.
ಹ್ಞೂ ಹ್ಞೂ ಸರಿ ಆತು. ಈಗ ಎಲ್ಗೋದ್ಲ ಅವಳು?
ಇನ್ನೆಲ್ಗ್ ಹೋಗ್ತಾಳೆ? ಒಳಗೆ ಯಾತ ಮಾಡ್ತಿರ್ಬೇಕೇನೋ, ನೆಲನೋ ಫಲನೋ ಒರೆಸ್ತಾ ಇರ್ಬೇಕೇನೋ. ಕರಿ ಜಲ್ದು. ಹಾ ಒಂದ್ ಹತ್ತು ರೂಪಾಯಿ ಕೊಡಿಲಿ, ಪಂಡಿತರ ತಕ ಹೋಗ್ಬೇಕು, ಅಮ್ಮಯ್ಯನ ಕರ್ಕೊಂಡು ಅಂತ ಹೇಳು. ಹಾ ಕೊಡ್ತಾಳೆ.
ಗಂಗಿ, ಹೇ ಗಂಗಿ, ಬಾರ ಇಲ್ಲಿ.
ಅಯ್ಯ, ನಾನು ನೆಲ ಒರೆಸ್ತಾ ಇದ್ದೀನಿ, ಅದ್ ಯಾಕಂಗ್ ಗರಿಸ್ಕೊಂತೀಯ? ಹಾ ಏನ್ ಸಾಲ್ದು ಉಂಡಿದ್ಯಲ್ಲ, ಸುಮ್ಮನ ಹೋಗು. ಗಂಡ ಅಂಬೋದು ಒಂದ್ ಈಟು ಮರ್ಯಾದೆನೇ ಇಲ್ಲ, ಹಂಗ್ ಮಾತಾಡ್ತಾಳೆ. ಹ್ಮ್
ಏನು ಇಲ್ಲ ಕಣಿ, ಆ, ಅಮ್ಮಯ್ಯ ಸೊಂಟ ನೋವು ಮಂಡಿ ನೋವು ಅಂತ ಹೇಳ್ತೈತೆ, ಪಂಡಿತ್ರ ಕರ್ಕೊಂಡು ಹೋಗ್ಬೇಕಾಗಿತ್ತು ಅದಕ್ಕೆ.
ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತ ನನ್ನ ಯಾಕೆ ಕೇಳ್ತೀಯ? ಕರ್ಕೊಂಡು ಹೋಗು, ಯಾರನ್ನ ಬೇಡ ಅಂತಾರ ಕರ್ಕೊಂಡು ಹೋಗನ್ನ. ಹಾ.
ಅಲ್ಲ, ನಿನ್ನ ಕರ್ಕೊಂಡು ಹೋಗೋಣ ಬ್ಯಾಡ್ವಾ ಅಂತ ಕೇಳೋಣ ಅಂತ ಕರೀಲಿಲ್ಲ. ಆ, ಅದು ಪಂಡಿತರು ಕೊಡಕ್ಕೆ ನಂತಕ್ ದುಡ್ಡಿಲ್ಲ, ಅದಕ್ಕೆ ಒಂದ್ ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಕೊಡಿಲಿ. ಹ್ಞೂ, ಹೋಗಿ ಔಷಧಿನಾದ್ರೂ ಹಚ್ಚಿಸ್ಕೊಂಬತ್ತೀನಿ ಅಮ್ಮಾಯಿಗೆ.
ಆ ನನ್ ಯಾಕೆ ಕೇಳ್ತಾ ಇದ್ದೆ ದುಡ್ಡ? ನೀನು ಗಂಡ್ಸಲ್ವಾ? ನೀನು ದುಡಿ, ದುಡ್ದು ಕರ್ಕೊಂಡೋಗು, ಪಂಡಿತ ತಕಾದ್ರೂ ಕರ್ಕೊಂಡೋಗು, ದೊಡ್ಡ ಆಸ್ಪತ್ರೆಗಾದ್ರೂ ಕರ್ಕೊಂಡೋಗಿ ತೋರಿಸ್ಕೊಂಬ. ನನಗೇನಾಗ್ಬೇಕಾಗಿತ್ತು? ನಾನ್ ಕೂಲಿ ಹೋಗಿ ದುಡ್ದಿರೋ ದುಡ್ನಾಗೆ ನಿಮ್ಮಮ್ಮನ ತೋರಿಸ್ಬೇಕಿ? ಹ್ಮ್ ಅಲ್ಲ, ನನ್ ದುಡ್ಡೇ ತಕೊಂಡೋಗಿ ಹೋಟ್ಲಾಗೆ ಚೆನ್ನಾಗಿ ತಿನ್ನಕ್ ಹೋಗಿತ್ತಲ್ಲ ನಿಮ್ಮಮ್ಮಯ್ಯ. ಹೆಂಗ್ ಆತ್ಲಾಗೆ ಪಂಡಿತರು ಹೇಳಿದಕ್ಕೆ ನಾನು ಅಲ್ಲಿ ಹೋಗಿ ಕಿತ್ಕೊಂಬಂದಿ ದುಡ್ಡು, ಇಲ್ದಿದ್ರೆ ಆ ದುಡ್ಡು ಇರ್ತಿರ್ಲಿಲ್ಲ. ಈಗ ಅದನ್ನೇ ಹೇಳ್ತೇನೆ ಕುಕ್ಕಂಡ್ರೆ ಆಗಲ್ಲ ಕಣಿ. ಕೊಡು ಇಲ್ಲಿ ಒಂದ್ ಹತ್ತು ರೂಪಾಯಿನ. ಆ ಪಂಡಿತ ದುಡ್ಡಿಲ್ಲ ಅಂತಂದ್ರೆ ಏನೋ ಔಷಧಿನೇ ಕೊಡಲ್ಲ. ನನ್ ಕಂಡ್ರಂತೂ ಹುರಿದ್ ಬೀಳ್ತಾನೆ. ಅದಕ್ಕೆ ಮೊದ್ಲು ದುಡ್ಡು ಕೊಟ್ರೆ ಅತ್ಲಾಗೆ ಔಷಧಿನಾದ್ರೂ ಹಚ್ತಾನೆ ಅಂತಾನ. ಕೊಡೆ, ಏನು ಆಗಲ್ಲ. ಅಲ್ಲ, ನನ್ ಕೂಲಿ ದುಡ್ಡ ಸುಳ್ ಸುಳ್ಳು ಹೇಳಿ ತಗೊಂಡ್ ಹೋಗೋದು ಏನ್ ಬೇಕಾಗಿತ್ತು? ಆ ಹೋಟ್ಲು ತಗೆ ತಿಂಬದೇನ್ ಬೇಕಾಗಿತ್ತು ಹೇಳು? ಹ ನೀನಾಗಿ ನೀನು ಇಂಥ ಪರಿಸ್ಥಿತಿಗೆ ತಂದ್ಕೊಂಡಿದ್ಯ. ನನ್ ದುಡ್ಡು ಯಾಕೆ ಕೊಡ್ಬೇಕು ನಿನಗೆ ಪಂಡಿತರ ತಾಗ ತೋರ್ಸಕ್ಕೆ? ಹಾ, ನಾನ್ ಕೊಡಲ್ಲ, ಸುಮ್ಮನ ಹೋಗು.
ಲೇ ಲೇ, ಏನೋ ಆಗಿದ್ದಾಗೋತು, ಹಿಂಗೆ ಇದ್ರೆ ಹೆಂಗೆ ನಮ್ಮ ಅಮ್ಮಯ್ಯ? ಹಾಂ, ಸೊಂಟ ನೋವು ಅಂತ ಹೇಳ್ತೈತೆ, ನನ್ನ ಎತ್ತಿ ಇಟ್ಟು ದೊಡ್ಡನಾಗಿ ಮಾಡೈತೆ. ಅದಕ್ಕಾದ್ರೂ ಬೆಲೆ ಕೊಟ್ಟು, ನನ್ನ ಮಾತಿಗಾದ್ರೂ ಬೆಲೆ ಕೊಟ್ಟು ಒಂದು ಹತ್ತು ಹದಿನೈದು ರೂಪಾಯಿ ಕೊಡೆ, ಹೋಗಿ ಪಂಡಿತರ ತಕ ಔಷಧಿ ಹಚ್ಚಿಸ್ಕೊಂಬತ್ತೀನಿ.
ಹಾ, ಮಕ್ಕಳನ್ನ ಎಲ್ಲಾರು ಎತ್ತು ಸಾಕ್ತಾರೆ, ಆದ್ರೆ ಒಳ್ಳೆ ಬುದ್ಧಿನೇ ಕಲ್ಸಿಲ್ವಲ್ಲ ನಿನಗೆ ಒಂದಿಷ್ಟು ನಿಮ್ಮಮ್ಮ ಯಾದಾಳು. ಆಯ್, ನಿಮ್ಮ ಅಮ್ಮಗೆ ಬುದ್ಧಿ ಇದ್ರೆ ತಾನೇ ನಿನಗೆ ಕಲ್ಸಕ್ಕೆ. ಹಾ, ನಿಂದು ಅದೇ ಬುದ್ಧಿ, ನಿಮ್ಮ ಅಮ್ಮಂದು ಅದೇ ಬುದ್ಧಿ.
ಹೋಗ್ಲಿ ಬಿಡೆ, ಯಾಕಂಗ್ ಬೈತೀಯ? ಇನ್ಮೇಲೆ ನಿನ್ ಜೊತೆಗೆ ನಾನು ಕೂಲಿ ಬರ್ತೀನಿ ಅಂತ ಹೇಳ್ತೀನಲ್ಲ, ಅಮ್ಮಯ್ಯ ಚೆನ್ನಾಗಾದ್ರೆ ಅಮ್ಮಯ್ಯನು ಬರುತ್ತೆ. ಹಾಂ, ಏನಮ್ಮ ನೀನು ಬತ್ತೀಯ ತಾನೆ ಕೂಲಿನ ಗಂಗಿ ಜೊತೆಗೆ ಚೆನ್ನಾಗಾದ್ಮೇಲೆ?
ಆ ನಾನಾ?
ಹ್ಞೂ ಕಣಮ್ಮ, ಬತ್ತೀಯ ತಾನೆ? ಬತ್ತೀಯ ಅಲ್ವಾ? ಹ್ಞೂ ಅನ್ನು.
ಆ ಹ್ಞೂ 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 ಬರ್ತೀನಿ.
ನೋಡೆ ಗಂಗಿ, ಚೆನ್ನಾಗಾದ್ಮೇಲೆ ನಮ್ಮ ಅಮ್ಮಯ್ಯನು ಬರುತ್ತೆ, ಮೂವರು ಕೂಲಿ ಹೋಗೋಣ. ಹಾಂ,
ಚೆನ್ನಾಗಾದ್ಮೇಲೆ ಬತ್ತೀಯ ತಾನೇ? ಆಮೇಲೆ ಏನಾದ್ರೂ ಬರಲ್ಲ ನನಗೆ ಮಾಡಕ್ಕಾಗಲ್ಲ, ಬಿಸಿಲು ಅದು ಇದು ಅಂತ ಹೇಳಿ ನ್ಯಾಪ ಹೇಳಿದ್ರೆ ನಾನೇ ಸುಮ್ಮನಿರಲ್ಲ. ಆಯ್ತು ಕಣೆ, ಬರ್ತೀನಿ ನಾನೊಂದಿಷ್ಟು ಚೆನ್ನಾಗಾಗತ್ತಕನ ಅಷ್ಟೇನೆ. ಹ್ಞೂ, ಈಗ ನೋಡು ನನಗೆ ಎಂಥ ಪರಿಸ್ಥಿತಿ ಬಂದೈತೆ, ಎದ್ದು ನಿಂತ್ಕೊಂಬಕ್ಕೂ ಆಗ್ತಿಲ್ಲ. ಶಾನೆ ಹೊತ್ತಿಂದ ಕಣ ನಿಂತ್ಕೊಂಡ್ ಮಾತಾಡಿದ ಕಾಲೇನೆ ಸೊಂಟ ನೋವು ಓತೈತಿ, ಕುಕ್ಕಮ್ಮನ ಆಮಂಗಾಗೈತಿ. ಹ್ಞೂ, ನಿಂತ್ಕೊಂಬಕ್ಕೂ ಆಗ್ತಿಲ್ಲ. ಅದಕ್ಕೆ ಚೆನ್ನಾಗಾದ್ಮೇಲೆ ಹ್ಞೂ ಬರ್ತೀನಿ ಬರ್ತೀನಿ ಕೂಲಿನ ಬರ್ತೀನಿ. ನೀನು ಎಲ್ಲಿ ಕರಿತೀಯ ಅಲ್ಲಿಗೆ ನಿನ್ ಜೊತೆಗೆ ಬರ್ತೀನಿ ಕಣೆ. ಈಗ ಆ ಪಂಡಿತರ ತಕ ಹೋಗಿ ಔಷಧಿ ಹಚ್ಚಿಸ್ಕೊಂಬತ್ತೀನಿ, ದುಡ್ಡು ಕೊಡೆ ಒಂದಿಷ್ಟ. ಅಯ್ಯಪ್ಪ ನೋಡೆ ಗಂಗಿ, ನನ್ಗೆ ಎಂಥ ಪರಿಸ್ಥಿತಿ ನೋಡು. ಇಟ್ಟತ್ತು ನಿಂತ್ಕೊಂಡು ಮಾತಾಡಿದ್ಕೆ ಅಲ್ಲೇ ಸುಸ್ತಾದಂಗಾತು. ಎಷ್ಟೊತ್ತಿ ಕೂಕಂತೀನೋ ಅಮ್ಮಂಗಾತು, ಅದಕ್ಕೆ ನೋಡ್ ಕೂಕಂಡೆ. ಹಾ, ಚೆನ್ನಾಗಾದ್ಮೇಲೆ ಬತ್ತೀನಿ ಕಣೆ. ಈಗ ಒಂದಿಟ್ಟು ಚೆನ್ನಾಗ್ ಆಗತಕನ ಪಂಡಿತ ತಾಗೆ ಔಷಧಿ ಹಚ್ಚಿಸ್ಕೊಂಬರ್ಬೇಕಲ್ಲ, ಅದಕ್ಕೆ ದುಡ್ಡು ಕೊಡೆ. ಹಾ ಆಹಾ, ಇವಾಗ ನಿನಗೆ ಚೆನ್ನಾಗಿಲ್ವಲ್ಲ, ಸೊಂಟ ಹಿಡ್ಕಣಗೈತೆ. ಚೆನ್ನಾಗಾಗತಕನ ದುಡ್ಡು ಕೊಡು ದುಡ್ಡು ಕೊಡು ಬತ್ತೀನಿ ಅಂತೀಯ, ಆಮೇಲೆ ಬತ್ತೀಯೋ ಇಲ್ವೋ ಯಾವಳಿಗೆ ಗೊತ್ತು. ಹಾ, ಬತ್ತೀನಿ ಕಣೆ. ಆ ನಿನಗಿನ್ ಹೆಂಗೆ ಹೇಳ್ಬೇಕು, ನನ್ನ ಹಣೆಗೂ ಬತ್ತೀನಿ, ಕೊಡು ಇವಾಗ ದುಡ್ಡ. ಹಾ
ಹ್ಞೂ ಕಣೆ ಗಂಗಿ, ಅಮ್ಮಯ್ಯ ಬರ್ಲಿಲ್ಲ ಅಂತಂದ್ರು ನಾನಾದ್ರೂ ಎಳ್ಕೊಂಡು ಬರ್ತೀನಿ ಕೂಲಿನ. ಹ್ಮ್ ಆಯ್ತಾ, ಇವಾಗ ಈ ಕೊಡೆ ಜಲ್ದು ಹೋಗೋಣ ನೋಡು, ಅಮ್ಮಗೆ ನಿಂತ್ಕಮಕ್ಕೂ ಆಗ್ತಿಲ್ಲ. ಹ್ಮ್ ಚೆನ್ನಾಗಾದ್ಮೇಲೆ ಹಾ ನಾನೇ ಎಳ್ಕೊಂಬತ್ತೀನಿ ಬರ್ಲಿಲ್ಲ ಅಂತಂದ್ರೆ. ಹಾ ಕೊಡು ಇವಾಗ ದುಡ್ಡ, ಹೋಗೋಣ ಜಲ್ದು.
ನಿಮ್ಮ ಅಮ್ಮ ಒಂದೇ ಅಲ್ಲ, ನೀನು ಬರ್ಬೇಕು. ನಾನು ಎಲ್ಲಿಗೆ ಹೇಳ್ತೀನೋ ಅಲ್ಲಿಗೆ ಕೂಲಿ ಹೋಗ್ಬೇಕು. ಹಾ ದಿನಾನ ಕೂಲಿ ಹೋಗಿ ದುಡ್ಡೆಲ್ಲ ತಂದು ನನ್ನ ಕೈಗೆ ಕೊಡ್ಬೇಕು. ಆಮೇಲೆ ನೀನ್ ಕೂಲಿ ಹೋಗಿ ದುಡ್ಡೆಲ್ಲ ನಾ ಕೂಲಿ ಬಂದಿದ್ದೀನಿ ಅಂತ ಹೇಳಿ ಎಣ್ಣೆ ಕುಡ್ದು ಬಂದ್ರೆ ನಾನಂತೂ ಸುಮ್ಮನಿರಲ್ಲ. ನಿಮ್ಮ ಅಮ್ಮ ಏನೂ ಅಷ್ಟೇನೆ, ಕೂಲಿ ಬಂದಿರೋ ದುಡ್ಡ ನಾನು ದುಡ್ದಿದ್ದೀನಿ ಅಂತ ಹೇಳಿ ಈಕೆ ಮಂಗಿಲ್ಲ, ಎಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು. ನಾನೇ ತಾನೇ ಮನೆಗೆ ಏನು ಇಲ್ಲದ್ದು ಇರೋದು ಎಲ್ಲನ ತರೋದು. ಹಾ ನಿಮ್ಮ ಅಮ್ಮನ ಕೈ ಸಿಕ್ಕರೆ ಅಷ್ಟೇನೆ. ನಿನ್ನೆ ದಿವಸ ನನ್ ದುಡ್ಡು ತಕೊಂಡು ಹೋಗಿತ್ತಲ್ಲ ಯಾವಾಗ, ಮೊನ್ನೆ ದಿವ್ಸ ಯಾವಾಗ್ಲನ ಹೋಟ್ಲಾಗ ತಿಂಬಾಕಿ ಹಂಗೋದ್ರೆ ಏನ್ ಮಾಡ್ತೀಯ? ಕೂಲಿ ಬಂದಿದ್ದೀನಿ ಅಂತಾನ ಎಲ್ಲ ದುಡ್ಡುನು ದುಡ್ದಿರೋದ ನನ್ನ ಕೈಗೆ ಕೊಡ್ಬೇಕು ಇಬ್ರು. ಹಂಗಿದ್ರೆ ಕೊಡೋದು, ಇಲ್ದಿದ್ರೆ ನಾನಂತೂ ಒಂದ್ ರೂಪಾಯಿನೂ ಕೊಡಲ್ಲ ನಿಮ್ಗೆ. ಮನೆಯಾಳಿ ಮನೆಯಾಳಿ ನೋಡ್ದ ಅಲ್ಲ, ಇದೇ ಅವಕಾಶ ಸಿಕ್ತು ಅಂತ ಹೇಳಿ ಎಲ್ಲ ದುಡ್ದಿದ್ದಲ್ಲ ಕೂಲಿ ಬರೋದು ಅಲ್ದೇನೆ ಕೂಲಿ ಬಂದಿರೋ ದುಡ್ಡೆಲ್ಲ ನಾ ಇವಳ ಕೈಗೆ ತಂದು ಕೊಡ್ಬೇಕಂತೆ. ನಾನು ನನ್ನ ಮಗನ. ಓಹೋ, ಇವನೇ ಇವಳೇ ನಂಗೇನೆ ದೊಡ್ಡ ಮನೆ ಯಜಮಾನಿ ನೋಡು, ಇವಳ ಕೈಗೆ ತಂದು ಕೊಡ್ಬೇಕಂತೆ. ಇವಳ ಕೈಗೆ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಇವಳ ಕೈಗೆ ದುಡ್ಡ. ಹಾ ನಾನು ಕೂಲಿ ಹೋಗಿದ್ದ ಇವಳ ಕೈಗೆ ತಂದು ಕೊಡ್ಬೇಕಂತೆ ಇವಳ ಕೈಗೆ. ಏನು ಮಾತೇ ಇಲ್ಲ, ಕೂಲಿ ದುಡ್ಡೆಲ್ಲ ನಾನು ನೀವಿಬ್ರು ನನ್ನ ಕೈಗೆ ತಂದು ಕೊಡ್ಬೇಕು.
ಹಾ ಹ್ಞೂ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ
ತಂದು ಕೊಡ್ತೀನಿ ಎಂಬುದಲ್ಲ, ಕೊಡ್ಬೇಕು ಅಷ್ಟೇನೆ. ನಿಮ್ಮಮ್ಮ ಯಾಕ ಸುಮ್ಮನೆ ಐತಿ? ಹಾ ಏನು ಹೇಳಂಗೆ ಇಲ್ಲ, ಕೊಡ್ತೈತ ಬಿಡ್ತೈತ ಕೇಳು.
ಅಮ್ಮ ಹೇಳಮ್ಮ, ಕೂಲಿ ದುಡ್ಡ ಎಲ್ಲನ ಏಳು ಕೈಗೆ ತಂದ್ಕೊಡ್ತೀನಿ ಅಂತ ನೀನು ಹೇಳು. ಇವಾಗ ನಿನ್ಗೆ ಪಂಡಿತರ ತಗ ತೋರ್ಸಕ್ಕೆ ದುಡ್ಡು ಬೇಕೋ ಬೇಡವೋ? ಹಾ ಅತ್ಲಾಗ ಯಾಕೆ ತಿರ್ಕೊಂಡಿದ್ಯಾ? ಇತ್ಲಾಗ ತಿರ್ಕೊಂಡು ಹೇಳು ಅವಳಿಗೆ.
ಅಲ್ವೇ ಗಂಗಿ, ನಾನು ಇನ್ನ ನಾ ಸೆಣಕ್ಕೆ ಆಗಿಲ್ಲ, ಇನ್ನು ಕೂಲಿ ಹೋಗಿಲ್ಲ. ಅಲ್ಲೇನೆ ಕೂಲಿ ದುಡ್ಡೆಲ್ಲ ನಾನು ನನ್ನ ಕೈಗೆ ತಂದು ಕೊಡ್ಬೇಕು ಅಂತ ಹೇಳ್ತೀಯಲ್ಲ, ಮೊದ್ಲು ನಾನು ಸೆಣಕ್ ಆಗ್ಬೇಕು, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಈಗ ದುಡ್ಡು ಕೊಡು. ಹ್ಮ್ ಅದೆಲ್ಲ ಬೇಕಿಲ್ಲ, ಈಗಲೇ ಹೇಳ್ಬೇಕು ಅಷ್ಟೇನೆ. ಕೂಲಿ ಹೋಗಿ ದುಡ್ಡೆಲ್ಲ ನಾನು ನನ್ನ ಕೈಗೆ ತಂದು ಕೊಡ್ತೀನಿ ಅಂತ ಇಬ್ರು ಒಪ್ಕೊಂಡ್ರೆ ಅಷ್ಟೇನೆ ನಿಮಗೆ ನಾನು ದುಡ್ಡು ಕೊಡೋದು.
ಯಮ್ಮ ಸುಮ್ಮನೆ ಕೊಡ್ತೀನಿ ಅಂತ ಒಪ್ಕೆ ನೀನು. ಹ್ಮ್ ಜಾಸ್ತಿ ಮಾತಾಡ್ಬೇಡ.
ಹ್ಮ್ ಹ್ಞೂ ಕೊಡ್ತೀನಿ ಕೊಡ್ತೀನಿ ಕಣೆ, ತಂದು ನಿನ್ನ ಕೈಗೆ ಕೊಡ್ತೀನಿ. ಹಾ ಆತಾ, ಸರಿ ಸರಿ ಈಗ ಕೊಡ್ತೀನಿ. ಆಮೇಲೆ ಕೂಲಿ ಬಂದು ಕೂಲಿ ದುಡ್ಡು ಆಮೇಲೆ ನಾನು ಕೂಲಿ ಹೋಗಿದ್ದು ಅದು ಇದು ಅಂತ ನೆಪ ಹೇಳಿದ್ರೆ ನಾನೇ ಸುಮ್ಮನಿರಲ್ಲ. ಸುಮ್ಮನೆ ಕೊಡೆ, ಇವಾಗ ಇಬ್ರು ಹೇಳಿದೀವಿ ತಾನೆ, ತಂದು ಕೊಡ್ತೀವಿ ಅಂತಾನ. ಇನ್ನ ಹೆಚ್ಚಾಗಿ ಮಾತಾಡ್ಬೇಡ, ದುಡ್ಡು ಕೊಡು ಮೊದ್ಲು. ನನಗೆ ನೋವು, ಮೊದ್ಲು ಹೋಗಿ ತೋರಿಸ್ಕೋಬೇಕು.
ಹ್ಞೂ ಗಂಗಿ ಕೊಡೆ ಜಲ್ದು.
ಆಯ್ತಾಯ್ತು ಕೊಡ್ತೀನಿ, ಸಮಾಧಾನ ಮಾಡ್ಕೊಂಡಿರು.
ಇದ್ಯಾಕೆ ಸೆರಗ್ನ ಕಟ್ಕೊಂಡಿದ್ಯಾ ದುಡ್ಡ? ಅಲ್ಲೆಲ್ಲ ನಾ ಡಬ್ದ ಪಬ್ದ ಕಿಕ್ಕಕ್ಕಾಗ್ತಿರ್ಲಿಲ್ಲ.
ಆ ನಮ್ಮನೆಗೆ ಕಳ್ಳರು ಜಾಸ್ತಿ, ಅದಕ್ಕೆ ನಾನು ಡಬ್ದ ಪಬ್ದ ಕಿಕ್ಕಲ್ಲ, ನಾನು ಸೆರಗ್ನಕ್ಕೆ ಕಟ್ಕೊಂಡಿರ್ತೀನಿ. ಹಾ ಯಾವಾಗ ಎಲ್ಲಿ ಯಾರು ಓದ್ಕೊಂಡು ಹೋಗ್ತಾರ ಹೇಳಕ್ಕಾಗಲ್ಲ. ಅಕ್ಕ ತಗೊಂಡೋಗಿ ತೋರಿಸ್ಕೊಂಬರಕ್ ಹೋಗಿ.
ಹ್ಞೂ ಸರಿ ಆತು. ಯಮ್ಮ ಎದ್ದಾಳಮ್ಮ, ಹೋಗಣ ಎದ್ದಾಳು.
ಕೈ ಬಿಗ್ಗೆ ಇಟ್ಕೊಂಡು ಹೋಗಿ ಕರ್ಕೊಂಡು ಹೋಗು, ಎಲ್ಲಾನು ಬಿದ್ಗಿದ್ದ ಆಮೇಲೆ ತಿರ್ಗ. ಈಗಲೇ ಸೊಂಟ ನೋವು. ಲೇ ಗಂಗಿ, ನಮ್ಮನ್ನೇ ಕಳ್ಳರು ಅಂತೀಯ? ಹಾ ನಾವು ದುಡ್ಡು ಹೊತ್ಕೊಂತೀವಿ ಅಂತ ಹೇಳಿ ಸೆರಗ್ನ ಕಟ್ಕೊಂತಾಳಂತೆ ದುಡ್ಡ. ಹಾ ಸೆರಗ್ನಕ್ಕೆ ಕಟ್ಕೆ ಕಟ್ಕೆ ಅದೆಷ್ಟು ದಿನ ಕಟ್ಕೊಂತಿ ನಾನು ನೋಡ್ತೀನಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.